ಹೊಕ್ಕು ನಮ್ಮೆಲ್ಲ ಹಿಂದೂ ಜನ ಹೊಡಿತಾರ, ನಾಯಿ ಹೊಡೆದಾಗ ಹೊಡಿತಾರ. ಅದಕ್ಕೆ ವಿಚಾರ ಮಾಡ್ರಿ, ಇದು ಲಾಸ್ಟ್ ವಾರ್ನಿಂಗ್. ನೀವು ನಿಮ್ಮ ನಾಲ್ಗಿಯನ್ನ ನಿಮ್ಮ ಬಾಯಾಗಿ ಇಟ್ಕೊಂಡು ಕೂತ್ರಿ. ನಾಲ್ಗಿ ಹೆಚ್ಚಿಗೆ ಬಿಚ್ಚಿದ್ರೆ ನಾಲ್ಗಿ ಕೊಯ್ಯುವುದು ದಿನ ಬಹಳ ದಿವಸ ಇಲ್ಲ. ಅದಕ್ಕ ಇದೊಂದು ವಿನಂತಿ ಹೇಳ್ತಾ ಇದ್ದೀನಿ. ಇದೇ ರೀತಿ ಉಪಾಧ್ಯಾಪಿ ಬಿಜಾಪುರದಾಗ ಕೆಲವೊಂದು ಹುಚ್ಚನಾಯಿಗಳು ಮಾತಾಡ್ತಾವು, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡ್ರಿ. ಈ ಹುಚ್ಚನಾಯಿಗಳು ಒಮ್ಮೆ ಊರು ಊರು ಮಂದಿ ನಾವೆಲ್ಲ ಕೂಡಿ ಹೊಟ್ಟು ಹೊಡ್ಲಿಕ್ಕೆ ಹತ್ತೇವಂದ್ರೆ ಈ ನಾಯಿಗಳು ಊರು ಬಿಟ್ಟು ಹೋಗ್ತಾವ. ಅದಕ್ಕೆ ಅಂಥವ್ನೆಲ್ಲ ವ್ಯವಸ್ಥೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹಿಂದೆ ನಾವು ಎಲ್ಲರೂ ಇರ್ತೇವೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ. ವೇದಿಕೆ ಹೊಕ್ಕು ನಮ್ಮೆಲ್ಲ ಹಿಂದೂ ಜನ ಹೊಡಿತಾರ, ನಾಯಿ ಹೊಡೆದಾಗ ಹೊಡಿತಾರ. ಅದಕ್ಕೆ ವಿಚಾರ ಮಾಡ್ರಿ, ಇದು ಲಾಸ್ಟ್ ವಾರ್ನಿಂಗ್. ನೀವು ನಿಮ್ಮ ನಾಲ್ಗಿಯನ್ನ ನಿಮ್ಮ ಬಾಯಾಗಿ ಇಟ್ಕೊಂಡು ಕೂತ್ರಿ. ನಾಲ್ಗಿ ಹೆಚ್ಚಿಗೆ ಬಿಚ್ಚಿದ್ರೆ ನಾಲ್ಗಿ ಕೊಯ್ಯುವುದು ದಿನ ಬಹಳ ದಿವಸ ಇಲ್ಲ. ಅದಕ್ಕ ಇದೊಂದು ವಿನಂತಿ ಹೇಳ್ತಾ ಇದ್ದೀನಿ. ಇದೇ ರೀತಿ ಉಪಾಧ್ಯಾಪಿ ಬಿಜಾಪುರದಾಗ ಕೆಲವೊಂದು ಹುಚ್ಚನಾಯಿಗಳು ಮಾತಾಡ್ತಾವು, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡ್ರಿ. ಈ ಹುಚ್ಚನಾಯಿಗಳು ಒಮ್ಮೆ ಊರು ಊರು ಮಂದಿ ನಾವೆಲ್ಲ ಕೂಡಿ ಹೊಟ್ಟು ಹೊಡ್ಲಿಕ್ಕೆ ಹತ್ತೇವಂದ್ರೆ ಈ ನಾಯಿಗಳು ಊರು ಬಿಟ್ಟು ಹೋಗ್ತಾವ. ಅದಕ್ಕೆ ಅಂಥವ್ನೆಲ್ಲ ವ್ಯವಸ್ಥೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹಿಂದೆ ನಾವು ಎಲ್ಲರೂ ಇರ್ತೇವೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.